ಇದು ಈ ಮನೆಗಳು ಕಟ್ಟಿರೋದು 1 ಲಕ್ಷ ಮನೆಗಳು ಕಟ್ಟಿರೋದು ಬಡವರು ಕೊಡೋಕ್ಕೆ, ಯಾರಿಗೆ ಮನೆ ಇಲ್ಲ, ಯಾರಿಗೆ ಸೈಟ್ ಇಲ್ಲ ಅವರು ಕೊಡೋಕ್ಕೆ.
ಬಡವ್ರು ಕೊಡೋಕ್ಕೇನೆ.
ಇವರೆಲ್ಲ ಸೈಟ್ ಇಲ್ಲದಿದ್ದವರು, ಮನೆ ಇಲ್ಲದಿದ್ದವರು ಇವ್ರಿಗೆ.
ಈ ಥರ 1 ಲಕ್ಷ ಮನೆಗಳು ಕಟ್ತಾ ಇದ್ದೀವಿ.
ಸರ್, ಈಗ
Sir, correct sir. ಬಡವ ಸರ್.
ಸಿ we are ಏಯ್ ಒಬ್ರು ಮಾತಾಡ್ರಿ.
ಹಲವು ಬಡವರು ಸರ್, ಬಡವರು ಇದ್ದಾರೆ, ಅವ್ರಿಗೆ ಇನ್ನೂ ಮನೆ ಸಿಕ್ಕಿಲ್ಲ ಸರ್. ಎಲ್ಲ ಕಡೆ ಮಾಡಿ ಒಂದ್ ಪ್ರಶ್ನೆ ಸರ್, ಇವಾಗ ತುಂಬಾ ಜನ ಬಡವರು ಇದ್ದಾರೆ, ಅವ್ರಿಗೆ ಮನೆ ಇಲ್ಲ. ಇವಾಗ ಇಲ್ಲಿ 10 ಜನ ಇದ್ದಾರೆ ಅಂದ್ರೆ ಅವ್ರಿಗೆ ಮನೆ ಇರಲ್ಲ. ಇವಾಗ 10 ಜನನು ಬೇರೆ ಜಾಗದಲ್ಲಿ ಹೋಗಿ ಮನೆ ಕಟ್ಟಿದ್ರೆ ನೀವು ಮನೆ ಕಟ್ತೀರಾ ಸರ್ ನೀವು?
ಈಗ ನೋಡ್ರಿ, ಏ ಕೇಳಪ್ಪ, ಇಲ್ಲಿ ಈ ಮನೆಗಳು ಕಟ್ತಾ ಇರೋದು ಯಾರಿಗೆ? To whom we are building these houses? To whom?
ಬಡ ಜನರಿಗೆ, ಬಡವರಿಗೆ, site ಇಲ್ಲದೆ ಇರೋರು, houseless.
To sightless and houseless people only. We are accommodating these people because these people are also houseless and sightless people.
Sir, ಪ್ರಶ್ನೆ ಅದಲ್ಲ ಸರ್. ನಾಳೆ ಯಾರಾದ್ರೂ ಅತಿಕ್ರಮ ಪ್ರವೇಶ ಮಾಡಿದ್ರೆ ಅವ್ರಿಗೂ ಮನೆ ಕಟ್ಕೊಡ್ತೀರಾ ಸರ್? ಇದು ಒಂದು ಉದಾಹರಣೆ ಆಗಲ್ವಾ ಸರ್?
ಅದಕ್ಕೆ ಹೇಳಿದ್ದು ನಾನು ಮೊದಲೇ ನಿಮ್ಗೆ ಹೇಳಿದ್ದು, ಅಧಿಕೃತವಾಗಿ ಬಡಾವಣೆಗಳು ಬರಬಾರ್ದು, ಬರದ ಬೇರೆ ರೀತಿ ನೋಡ್ಕೋಬೇಕು ಅಂತ ಅಧಿಕಾರಿಗಳಿಗೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಒಂದು ವೇಳೆ ಬಂದ್ರೆ ಅಂತ ಅಧಿಕಾರಿಗಳ ಮೇಲೆ ಶಿಸ್ತಿನ ಕ್ರಮ ತಗೋತೀವಿ.
So the LDF is saying that if the Congress comes to power in Kerala, then the same bulldozer effect will also be seen in Kerala. What is seen in Karnataka, the Karnataka government has brought UP to South India.
No, it is not correct. See, it is a government land on which these people are living there by making temporary sheds.
Unfit for habitation.